ಕೆ.ಆರ್.ಪೇಟೆ ಪಟ್ಟಣದಲ್ಲಿ ರಸ್ತೆ ಸುರಕ್ಷತಾ ಸಂಚಾರ ನಿಯಮಗಳು ಜಾರಿಗೆ, ದ್ವಿಚಕ್ರ ವಾಹನಗಳ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲು ಕೆ.ಆರ್.ಪೇಟೆ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಮನವಿ. ತಾಲೂಕಿನ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಾಲನೆ ಮಾಡಬೇಕು. ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಇಲ್ಲದಿದ್ದರೆ ಸ್ಥಳದಲ್ಲಿಯೇ ದಂಡ ವಿಧಿಸುವ ಜೊತೆಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗುವುದು ಎಂದು ಖಡಕ್ ಸಂದೇಶ ನೀಡಿದರು. ಅವರು ಪಟ್ಟಣದ ಚನ್ನರಾಯಪಟ್ಟಣ ರಸ್ತೆಯ ಗ್ರಾಮ ಭಾರತಿ ಶಾಲೆಯ ಬಳಿ ಹೆಲ್ಮೆಟ್ ಧರಿಸದೆ ಅಡ್ಡಾದಿಡ್ಡಿಯಾಗಿ ದ್ವಿಚಕ್ರ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದ ಸುಮಾರಾಣಿ, ನಾಗರಿಕ ಸಮಾಜಕ್ಕೆ ಮಾರ್ಗದರ್ಶಕರಾಗುವವರು ಶಿಕ್ಷಕರು, ಪತ್ರಕರ್ತರು ಹಾಗೂ ಯುವ ಜನರು ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನು ಪಾಲಿಸಿ ಹೆಲ್ಮೆಟ್ ಧರಿಸಿ ತಮ್ಮ ದ್ವಿಚಕ್ರ ವಾಹನಗಳನ್ನು ಚಾಲನೆ ಮಾಡುವ ಜೊತೆಗೆ ವಾಹನದ ವಿಮೆಯ ಪ್ರತಿ, ವಾಹನ ಚಾಲನಾ ಪರವಾನಗಿಯ ನಕಲನ್ನ ತಮ್ಮ ಜೊತೆ ಇಟ್ಟುಕೊಂಡು ವಾಹನ ಚಾಲನೆ ಮಾಡಬೇಕು. ಪೊಲೀಸರು ದ್ವಿಚಕ್ರ ವಾಹನಗಳ ತಪಾಸಣೆ ಮಾಡುವ ಸಮಯದಲ್ಲಿ ತಮ್ಮ ಜೊತೆಯಲ್ಲಿ ತಮ್ಮ ವಾಹನಗಳ ಎಲ್ಲ ದಾಖಲಾತಿಗಳನ್ನ ತಮ್ಮ ಜೊತೆಯಲ್ಲಿಯೇ ಇಟ್ಟುಕೊಂಡು ವಾಹನ ತಪಾಸಣೆಯ ಸಂದರ್ಭದಲ್ಲಿ ಹಾಜರುಪಡಿಸಲು ಮನವಿ ಮಾಡಿದರು. Doctor KR Neelakantha, NKS TV 4 news, Mandya.
ಒಂದ್ 2 ನಿಮಿಷ ಎಲ್ಲ. ಏ ಒಂದ್ ನಿಮಿಷ, ಕೇರ್ಲೆಸ್ ಹೇಳ್ಬಾರ್ದ ನಿನಗೆ.
ಏಯ್ ಮರೆ, ನಿಲ್ಸು ಒಂಚೂರು ಗಾಡಿಯ. ಎಲ್ಲಿ ಹೆಲ್ಮೆಟ್ ಡಾಕ್ಯುಮೆಂಟ್ಸ್ ಕೊಡು ನಿಂದು. ಹೆಲ್ಮೆಟ್ ಎಲ್ಲಿ?
ಟೀಚರಾ ನೀವು?
ಹೆಲ್ಮೆಟ್ ಎಲ್ಲಿ?
ಟೀಚರಾ ನೀವು? ಹೆಲ್ಮೆಟ್ ಎಲ್ಲಿ ನಿಮ್ದು? ಏನ್ ತರ್ತೀನಿ ಬಿಡಿ. ಯಾರ್ ಕಾಟಚಾರ ಗಾಡಿ ಓಡಿಸ್ತಾ ಇದ್ದೀರಿ? ನಮ್ ಕಾಟಾಚಾರ ಗಾಡಿ ಓಡಿಸ್ತಾ ಇದ್ದೀರಾ? ನಿಮ್ ಜೀವನ ನಿಮ್ಗೆ ಹೆಲ್ಮೆಟ್ ಹಾಕೊಂಡು ಪ್ರಾಣ ಉಳಿಸ್ಕೋಬೇಕು ಅನ್ನೋದಿಲ್ವಾ?
ತಿಳಿದವರಾಗಿ ಏನೋ ನೋಡ್ತಾರೆ.
ಎಷ್ಟ್ ವಾದ ಮಾಡ್ತೀರ್ರಿ? ಎಷ್ಟ್ ವಾದ ಮಾಡ್ತೀರಾ?
ಬುದ್ಧಿ ಹೇಳೋರು ನೀವೇ ಒಂಥರ ಅನಾಗರಿಕರ.
ಎಲ್ಲ ವಿದ್ಯಾವಂತರು ನೀವೆಲ್ಲ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದೀರಾ. ಹೆಲ್ಮೆಟ್ ಹಾಕಲ್ಲ, ಏನಿಲ್ಲ.
ಮಾತಾಡೋ ರೀತಿ ಟೀಚರ್ ಅಂತ.
ಹೋಗಿ. ಹೆಲ್ಮೆಟ್ ಅಲ್ಲಿ ಬೇಜಾರ ಹೆಲ್ಮೆಟ್ ಹಾಕೋಕೆ? ಮುಂದೆ ಬನ್ನಿ. ಯಾವ ಊರು? ಸಾಲಿಗ್ರಾಮ. ಸಾಲಿಗ್ರಾಮ ಅಂತ ಇಲ್ಲಿವರೆಗೂ ಬಂದಿದ್ದೀರಿ ವಿತೌಟ್ ಹೆಲ್ಮೆಟ್. ಏ ಬಸಪ್ಪ, ಇರ್ದಲ್ಲ ನಿಲ್ಸಿ. ಫೋನ್ ನಿಮಗ ನಮಗ? ಹೆಲ್ಮೆಟ್. ಜೀವ ಉಳಿಸ್ಕೊಳ್ಬೇಕು ಅನ್ನೋ ಆಸಕ್ತಿ ಇಲ್ವಾ? ಇದೇ ತಾನೆ? ಮತ್ ಯಾಕೆ ಹೆಲ್ಮೆಟ್ ಹಾಕಲ್ಲ? ಹೆಲ್ಮೆಟ್ ಜಾರಿ ಬಂದು ಕಾನೂನು ಎಷ್ಟು ವರ್ಷ ಆಗಿದೆ? ನಾವ್ ದಿನ ಹೇಳ್ಬೇಕಾ ಪೊಲೀಸವರು? ಮತ್ತೆ ಮಾಸ್ಕ್ ಹಾಕೊಂಡಿದ್ದೀರಿ, ಉಸಿರಾಟಕ್ಕೆ ಸೇಫ್ಟಿ ಇರ್ಬೇಕು, ತಲೆಗೆ ಸೇಫ್ಟಿ ಬೇಡವಾ? ಬೇಕಾ ಬೇಡವಾ? Helmet compulsory. ಗಾಡಿ ನಂಬರ್ ಹೇಳಪ್ಪ. KA full registration ಹೇಳ್ಬೇಕು. KA 45.
Using mobile.
ಹಾ, ನಾಗೇಗೌಡ್ರೆ, ಗಾಡಿ ನಿಲ್ಸ್ರಿ. ಇವ್ರು ಯೂಸಿಂಗ್ ಮೊಬೈಲ್ ಫೋನ್, ಗಾಡಿ ನಿಲ್ಸಿ. ಆ ನಿಮ್ ಬ್ಯಾಗು ಜೀಪಲ್ಲಿ ಎತ್ತಿಡಿ. ಕ್ಯೂ
ಬ್ಲೂ ಗಾಡಿ ಬಸವ.
ಕ್ಯೂ ಏನಪ್ಪ? ಹಾ, ಹೇಳು, ಗಾಡಿ ನಂಬರ್ ಹೇಳು. K02 JK 121295. ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ? ತಮ್ಮ ಹೆಸರು? ನಾನು ಕೆ.ಆರ್.ಪೇಟೆ ಟೌನ್ ಠಾಣೆಯ ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ದೀನಿ. ನೋಡಿ, ಎಲ್ರಿಗೂ ತಿಳಿದಂಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಜನರು ಯಾರು ಕೂಡ ತಮ್ಮ ಸುರಕ್ಷತೆ ಬಗ್ಗೆ ಕ್ರಮಗಳನ್ನ ವಹಿಸ್ತಾ ಇಲ್ಲ. ನಮ್ಮಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹಲವಾರು ನಿಯಮಗಳು ಜಾರಿಯಾಗಿದ್ದಾವೆ ರಸ್ತೆ ಸುರಕ್ಷತಾ ಸಪ್ತಾಹ ಸಂಬಂಧ. ನಾವು ಕೆ.ಆರ್.ಪೇಟೆ ಜನರಲ್ಲಿ ಮನವಿ ಮಾಡೋದೇನು ಅಂದ್ರೆ, ದಯವಿಟ್ಟು ಎಲ್ಲರೂ ಕೂಡ ಹೆಲ್ಮೆಟ್ ಹಾಕೊಂಡು ವಾಹನವನ್ನು ಚಾಲನೆ ಮಾಡಿ. ಹೆಲ್ಮೆಟ್ ಹಾಕೋದ್ರಿಂದ ನಿಮ್ಮ ಜೀವ ಬಹಳ ಅತಿ ಅಮೂಲ್ಯವಾದಂತಹದ್ದು. ಅದನ್ನ ನೀವು ಉಳಿಸ್ಕೋಬಹುದು, ಕಾಪಾಡ್ಕೋಬಹುದು. ಮತ್ತೆ ತಲೆಗೆ ಏನಾದ್ರೂ ಇಂಜುರಿ ಆದ್ರೆ ಅದು ಬಹಳ ವಲ್ನರಬಲ್ ಏರಿಯಾ ಇರುತ್ತೆ, ಮತ್ತೆ ಅದನ್ನ ಜಾಸ್ತಿ ಯಾರೂನು ಕೂಡ ಟ್ರೀಟ್ ಮಾಡಕ್ ಆಗೋದಿಲ್ಲ. ಹಂಗಾಗಿ ನಾವ್ ಎಲ್ರಲ್ಲೂ ಮನವಿ ಮಾಡೋದೇನು ಅಂತಂದ್ರೆ, ಹೆಲ್ಮೆಟ್ ಹಾಕೊಂಡು ಚಾಲನೆ ಮಾಡಿ, ಮೊಬೈಲ್ ಯೂಸ್ ಮಾಡ್ತಾ ಚಾಲನೆ ಮಾಡಬೇಡಿ ಗಾಡಿಗಳನ್ನ. ಮತ್ತೆ ಮಕ್ಕಳಿಗೆ ಯಾರು ಕೂಡ ಗಾಡಿಗಳನ್ನ ಚಾಲನೆ ಮಾಡಕ್ಕೆ ಕೊಡಬೇಡಿ. ಮಕ್ಕಳಿಗೆ ಚಾಲನೆ ಮಾಡಕ್ ಕೊಟ್ರೆ ಅವರಿಗೆ ದಂಡ ಆಗುತ್ತೆ. 25,000 ರೂಪಾಯಿ ದಂಡ ಇದೆ. ನಂತರ ನೀವು ಯಾರು ಅದನ್ನ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಲ್ಲರಲ್ಲಿ ಮನವಿ ಮಾಡೋದೇನು ಅಂತಂದ್ರೆ, ಮಕ್ಕಳಿಗೆ ಸ್ಪೆಷಲಿ 18 ವರ್ಷದ ಒಳಗಿನ ಮಕ್ಕಳಿಗೆ ಗಾಡಿ ಓಡ್ಸಕ್ಕೆ ಕೊಡಬೇಡಿ. ಇನ್ಮೇಲಿಂದ ಮೊದಲಿಂದನೂ ಕೂಡ ನಾವು ಹೇಳಿದೀವಿ, ಕೆ.ಆರ್.ಪೇಟೆನಲ್ಲಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕ್ಲೇಬೇಕು ಅಂತ. ನಾವು ಈ ರಸ್ತೆ ಸುರಕ್ಷತಾ ಸಪ್ತಾಹ ವತಿಯಿಂದ ನಾವು ಎಲ್ರಿಗೂ ಹೇಳೋದೇನು ಅಂದ್ರೆ, ಇನ್ನು ಮುಂದೆ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಿ. ಯಾರು ಹೆಲ್ಮೆಟ್ ಹಾಕಲ್ವೋ ಅವರಿಗೆ ನಿಯಮಾನುಸಾರ ನಾವು ದಂಡನ ವಿಧಿಸ್ತಾ ಇದೀವಿ. ಈಗಾಗಲೇ ನಾವು ಸುಮಾರು ಒಂದು ವಾರದಿಂದ ಅದನ್ನ ಚಾಲನೆ ಮಾಡಿದೀವಿ. ತಮ್ಮೆಲ್ಲರೂ ಮನವಿ ಮಾಡೋದೇನು ಅಂದ್ರೆ, ಎಲ್ಲರೂ ಕೂಡ ರಸ್ತೆ ಸುರಕ್ಷತಾ ಸಪ್ತಾಹನ ಪಾಲನೆ ಮಾಡಿ ಮತ್ತು ರಸ್ತೆಯಲ್ಲಿ ಇರುವಂತಹ ನಿಯಮಗಳನ್ನ ಎಲ್ಲರೂ ಪಾಲನೆ ಮಾಡ್ಬೇಕು ಅಂತ ಹೇಳ್ತಾ ಈ ಮೂಲಕ ನಾನು ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ನಿಮ್ಮ ಜೀವವನ್ನು ಉಳಿಸ್ಕೊಳ್ಳಿ, ಮತ್ತೆ ಈ ಬೇರೆಯವ್ರ ಜೀವನ ಉಳಿಸಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ನಿಮ್ಮ ಹೆಸರು?
ಸುಮಾರು.